ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಭಾವಚಲಿತ ಕುಂಡಲಿಯನ್ನು ನಾವು ನೋಡಬೇಕಾ ಅಥವಾ ಲಗ್ನ ಕುಂಡಲಿಯನ್ನು ನೋಡಬೇಕಾ? ಯಾವುದು ಹೆಚ್ಚು ಪರಿಣಾಮಕಾರಿ, ಯಾವುದನ್ನು ಹೆಚ್ಚು ನಾವು ಗಮನವಿಟ್ಟು ನೋಡಬೇಕು? ತಾವು ಕಾಮೆಂಟ್ಸಲ್ಲಿ ಭಾಳಷ್ಟು ಜನ ಇದನ್ನು ಕೇಳಿದ್ರಿ. ಹಾಗೆ ಇದನ್ನು ನಾವು ನೋಡೋದಕ್ಕಿಂತ ಮುಂಚೆ ಭಾವಚಲಿತ ಕುಂಡ್ಲಿ ಅಂತಂದರೆ ಏನು, ಲಗ್ನ ಕುಂಡ್ಲಿ ಅಂತಂದರೆ ಏನು ಅಂತ ಶಾರ್ಟಾಗಿ ತಿಳ್ಕೊಳ್ಳೋಣ. ಈಗ ಲಗ್ನ ಕುಂಡ್ಲಿ ಅಂತಂದರೆ ನಾವು ಹುಟ್ಟಿದಾಗ ಏನು ಒಂದು ಗ್ರಹಗಳು ಯಾವ ಯಾವ ಮನೆಯಲ್ಲಿ ಇದ್ವು ಅನ್ನೋದನ್ನು ಸೂಚಿಸುವಂಥದ್ದು ಲಗ್ನ ಕುಂಡ್ಲಿ. ಇಲ್ಲಿ ಲಗ್ನದಿಂದ ಎಲ್ಲವನ್ನ ನೋಡಲಾಗತ್ತೆ. ಅದನ್ನು ರಾಶಿ ಚಕ್ರ ಕುಂಡ್ಲಿ ಅಂತ ಕೂಡ ಹೇಳ್ತಾರೆ. ಕೆಲವು ಕಡೆ ರಾಶಿ ಕುಂಡ್ಲಿ ಅಂತಲೂ ಬರ್ಕೊಂಡಿರುತ್ತೆ, ಇನ್ನು ಕೆಲವು ಕಡೆ ಡಿ ಒನ್ ಚಾರ್ಟ್ ಅಂತ ಬರ್ಕೊಂಡಿರುತ್ತೆ. ಅಂದರೆ ಡಿವಿಷನಲ್ ಚಾರ್ಟ್ ಒನ್ ಅಂದರೆ ಲಗ್ನ ಕುಂಡಲಿ. ನಾವು ಸುಲಭವಾಗಿ ಅರ್ಥೈಸ್ಕೊಳ್ಬೇಕಾದ್ರೆ ರಾಶಿ ಚಕ್ರ ಕುಂಡಲಿ, ರಾಶಿ ಕುಂಡ್ಲಿ ಈ ಥರ ಎಲ್ಲ ನಾವು ಹೇಳೋದಕ್ಕಿಂತ ಸುಲಭವಾಗಿ ಲಗ್ನ ಕುಂಡ್ಲಿ ಅಂತ ಇಟ್ಕೋಬೋದು. ಅದೇ ಭಾವಚಲಿತ ಕುಂಡ್ಲಿ ಅಂತಂದರೆ ಇದನ್ನು ಹೆಚ್ಚಾಗಿ ಕೆ ಪಿ ಅಸ್ಟ್ರಾಲಜಿಯಲ್ಲಿ ನೋಡಲಾಗತ್ತೆ. ಭಾವಚಲಿತ ಕುಂಡಲಿ ಅಂತಂದರೆ ಹೇಗೆ ಲಗ್ನ ಕುಂಡಲಿಯಲ್ಲಿ ಎಲ್ಲ ಮನೆಯಲ್ಲಿ ಗ್ರಹಗಳು ಕುಳಿತಿರ್ತವೋ, ಭಾವಚಲಿತ ಕುಂಡಲಿಯಲ್ಲಿ ಏನಾಗುತ್ತೆ ಅಂತಂದರೆ ಲಗ್ನದ ಡಿಗ್ರಿಯನ್ನು ಆಧರಿಸಿ ಅದರ ಕ್ಯಾಲ್ಕುಲೇಷನನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಲ್ಲ. ಆದರೆ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕಂತಂದರೆ ಲಗ್ನದ ಡಿಗ್ರಿಯನ್ನು ಪರಿಗಣಿಸಿ ಅಲ್ಲಿ ಗ್ರಹಗಳು ಮುಂದಿನ ಮನೆಗೆ ಅಥವಾ ಹಿಂದಿನ ಮನೆಗೆ ಹೋಗಿರ್ತವೆ. ಈಗ ಎರಡನೇ ಮನೆಯಲ್ಲಿರೋ ಗ್ರಹ ಒಂದನೇ ಮನೆಗೆ ಬಂದಿರ್ಬೋದು, ಅಥವಾ ಒಂದನೇ ಮನೆಯಲ್ಲಿ ಅಥವಾ ಲಗ್ನದಲ್ಲಿರುವಂಥ ಗ್ರಹ ಹನ್ನೆರಡರಲ್ಲಿ ಹೋಗಿ ಕುಳಿತಿರ್ಬೋದು. ಇದು ಭಾವಚಲಿತ ಕುಂಡಲಿ. ಈ ಭಾವಚಲಿತ ಕುಂಡಲಿಯಲ್ಲಿ ನಾವು ಏನನ್ನು ನೋಡೋದು ಅಥವಾ ಲಗ್ನ ಕುಂಡಲಿ ನೋಡಬೇಕಾ? ಮೊಟ್ಟ ಮೊದಲು ನಾವು ಭಾವಚಲಿತ ಕುಂಡಲಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಭಾವಚಲಿತ ಕುಂಡಲಿಯನ್ನು ಹೆಚ್ಚಾಗಿ ಪ್ರೆಡಿಕ್ಷನ್ಗಳಲ್ಲಿ ಉಪಯೋಗಿಸಲಾಗತ್ತೆ. ಯಾಕೆ ಅಂತಂದರೆ ಇದರ ಮೂಲಕ ಮಾಡಲಾದಂತಹ ಪ್ರೆಡಿಕ್ಷನ್ಗಳು ಹೆಚ್ಚು ನಿಖರವಾಗಿರುತ್ತೆ. ಅಂದರೆ ಗ್ರಹ ಕೆಲವೊಂದು ಸಾರಿ ಹಿಂದಿನ ಮನೆಗೆ ಹೋಗಿರ್ಬೋದು, ಮುಂದಿನ ಮನೆಗೆ ಹೋಗಿರ್ಬೋದು, ಆ ಒಂದು ಮನೆಯ ಒಂದು ಇವೆಂಟನ್ನು ಅದು ಕೊಡುತ್ತೆ.
ಅದಕ್ಕೆ ಅದರ ದಶಾಭುಕ್ತಿಗಳಲ್ಲಿ ನಾವು ಭಾವಚಲಿತ ಕುಂಡ್ಲಿ, ದಶಾಭುಕ್ತಿ ನೋಡುವಾಗ ಭಾವಚಲಿತ ಕುಂಡ್ಲಿಯನ್ನು ನೋಡೋದು ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಒಂದು ನಿಖರವಾದಂತಹ ಒಂದು ವಿಚಾರವನ್ನು ನಾವಲ್ಲಿ ತಿಳ್ಕೊಳ್ಳೋದಕ್ಕೆ. ಈಗ ಉದಾಹರಣೆಗೆ ಲಗ್ನ ಕುಂಡಲಿಯಲ್ಲಿ ಲಗ್ನದಿಂದ ಶನಿ ಹನ್ನೊಂದನೇ ಮನೆಯಲ್ಲಿದ್ದಾನೆ ಅಂತ ಅಂದ್ಕೊಳ್ಳೋಣ. ಭಾವಚಲಿತ ಕುಂಡ್ಲಿಯಲ್ಲಿ ಈಗ ಶನಿ ದಶಾ ನಡೀತಾ ಇದೆ ಅಥವಾ ಶನಿಯ ಭುಕ್ತಿ ನಡೀತಾ ಇದೆ ಅಂತ ಇಟ್ಕೊಳ್ಳೋಣ. ಭಾವಚಲಿತ ಕುಂಡಲಿಯಲ್ಲಿ ಶನಿ ಹತ್ತನೇ ಮನೆಗೆ ಬಂದಿದ್ದಾನೆ ಅಂತ ಅಂದ್ಕೊಳ್ಳೋಣ. ಆಗ ನಾವು ಹೇಗೆ ಪ್ರೆಡಿಕ್ಷನ್ ಮಾಡಬೇಕು? ಹತ್ತನೇ ಮನೆದು ಅಂತ ತಿಳ್ಕೊಂಡು ಮಾಡಬೇಕು, ಹನ್ನೊಂದನೇ ಮನೆದು ಅಂತ ತಿಳ್ಕೊಂಡು ಮಾಡಬೇಕು? ಇಲ್ಲಿ ಪ್ರಶ್ನೆ ಮೂಡುತ್ತೆ. ಆಗ ನಾವು ನೋಡಬೇಕಾದದ್ದು ಯಾವುದು? ಈಗ ನನಗೆ ಉದ್ಯೋಗಕ್ಕೆ ಸಂಬಂಧಪಟ್ಟು ಏನೋ ಒಂದು ವಿಚಾರ ಬೇಕಾಗಿದೆ, ನನ್ನ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗತ್ತಾ ಅಥವಾ ಹೈಕ್ ಸಿಗತ್ತಾ, ಅಥವಾ ನನಗೇನಾದರೂ ಒಳ್ಳೆಯ ಒಂದು ಹುದ್ದೆಗೆ ಪೋಸ್ಟ್ ಆಗತ್ತಾ, ಈ ಥರ ನಾನು ತಿಳ್ಕೋಬೇಕು. ಅಥವಾ ನನಗೇನಾದ್ರು ಟ್ರಾನ್ಸ್ಫರ್ ಆಗುವಂಥ ಸಾಧ್ಯತೆ ಇದೆಯಾ, ಅಥವಾ ಇದೇ ಜಾಬು ಪರ್ಮನೆಂಟ್ ಆಗುತ್ತಾ, ಈ ಥರ ಎಲ್ಲ ನನಗೆ ಪ್ರಶ್ನೆಗಳಿದೆ. ಆಗ ಶನಿ ದಶ ಅಥವಾ ಶನಿ ಭುಕ್ತಿ ನಡೀತಾ ಇದೆ ಅಂತ ಇಟ್ಕೊಳ್ಳೋಣ. ಆಗ ನಾವು ನೋಡ್ತೀವಿ ಶನಿ ಹಾಂ ಎಲ್ಲಿ ಕುಳಿತಿದ್ದಾನೆ, ಹತ್ತನೇ ಮನೆಯಲ್ಲಿ ಕುಳಿತಿದ್ದಾನೆ. ಆಗ ನಾವು ಅನ್ ಅನ್ಬೋದು, ಯಾಕೆ ಅಂದರೆ ಭಾವಚಲಿತದಲ್ಲಿ ಹತ್ತನೇ ಮನೆಯಲ್ಲಿದ್ದಾನೆ. ಆಗ ವ್ಯಕ್ತಿಗೆ ಒಂದು ಇನ್ಕ್ರಿಮೆಂಟ್ ಆಗ್ಬೋದು, ಪ್ರಮೋಷನ್ ಆಗ್ಬೋದು. ಇನ್ನಷ್ಟು ವಿಚಾರಗಳನ್ನ ನೋಡಬೇಕಾಗತ್ತೆ, ಇನ್ಕ್ರಿಮೆಂಟೇ ಆಗುತ್ತಾ ಪ್ರಮೋಷನ್ನೇ ಆಗುತ್ತಾ ಅಂತ. ಆದರೆ ಆ ಒಂದು ಸಂದರ್ಭದಲ್ಲಿ ನಾವು ಇದನ್ನು ಹೇಳ್ಬೋದು, ಇನ್ಕ್ರಿಮೆಂಟ್ ಆಗ್ಬೋದು, ಪ್ರಮೋಷನ್ ಆಗ್ಬೋದು, ಅಥವಾ ಜಾಬು ಪರ್ಮನೆಂಟ್ ಆಗ್ಬೋದು. ಜೊತೆಗೆ ಒಂದು ಒಳ್ಳೆ ಪೋಸ್ಟ್ಗೂ ಇವರಿಗೆ ಏನಾಗ್ಬೋದು, ಸಿಗ್ಬೋದು ಅಂತ. ಅಂದರೆ ಅಲ್ಲಿ ಶನಿ ಹತ್ತನೇ ಮನೆಯ ರಿಸಲ್ಟನ್ನು ಮುಖ್ಯವಾಗಿ ಕೊಡ್ತಾನೆ, ಅದರ ಜೊತೆಗೆ ಹನ್ನೊಂದನೇ ಮನೆಯ ರಿಸಲ್ಟನ್ನು ಕೊಡ್ತಾನೆ, ಇಲ್ಲ ಅಂತ ಇಲ್ಲ. ಆದರೆ ವ್ಯಕ್ತಿ ನನಗೇನಾದರೂ ಜೀವನದಲ್ಲಿ ಜಾಬ್ನಲ್ಲಿ ತೊಂದರೆ ಎದುರಾಗತ್ತಾ, ಅಂದರೆ ನನಗೆ ನನ್ನ ಮೇಲಿನ ಅಧಿಕಾರಿಗಳಿಂದ ಏನಾದರೂ ತೊಂದರೆ ಆಗುತ್ತಾ, ಅಥವಾ ನನ್ನ ಸಬಾರ್ಡಿನೇಟ್ನಿಂದ ತೊಂದರೆ ಆಗುತ್ತಾ, ಅಲ್ಲಿಯ ವಾತಾವರಣ ಹೇಗಿರುತ್ತೆ ನನಗೆ ಉದ್ಯೋಗದ್ದು, ಅಥವಾ ಉದ್ಯೋಗದಲ್ಲಿ ನನಗೆ ತುಂಬ ಪರಿಶ್ರಮ ಹಾಕಬೇಕಾಗತ್ತಾ, ಉದ್ಯೋಗದಿಂದ ಉದ್ಯೋಗದಲ್ಲಿ ಏನಾದರೂ ನಾನು ಪ್ರತಿ ಸಲನೂ ನನಗೆ ತುಂಬ ತೊಂದರೆ ಆಗಿತ್ತು, ಈ ಸಲನೂ ಅದೇ ಥರ ಏನಾದರೂ ತೊಂದರೆಗಳಾಗತ್ತಾ, ಈ ಥರ ಎಲ್ಲ ನಾನಾ ವಿಚಾರಗಳನ್ನ ತಿಳ್ಕೋಬೇಕಾದ್ರೆ ನಾವು ಲಗ್ನ ಕುಂಡಲಿಯಲ್ಲಿ ಶನಿಯ ಏನಾದರೂ ಯುತಿ ಯಾವುದಾದ್ರೂ ಗ್ರಹದ ಜೊತೆಗಿದೆಯಾ ಅನ್ನೋದನ್ನು ಕೂಡ ಗಮನಿಸಬೇಕಾಗತ್ತೆ. ಇಲ್ಲಿ ಭಾವಚಲಿತ ಕುಂಡಲಿಯಲ್ಲಿ ಮದುವೆ ಯಾವಾಗಾಗತ್ತೆ, ನಾನು ವಿದೇಶಕ್ಕೆ ಹೋಗ್ತೀನ, ಮತ್ತು ನನಗೆ ನಾನು ಮನೆ ಕಟ್ಟೋಕ್ಕಾಗತ್ತಾ, ಅಥವಾ ನಾನು ಸೈಟ್ ತಗೋಬೋದಾ, ಜೊತೆಗೆ ನನಗೆ ಯಾವ ಒಂದು ವಿದ್ಯೆ ಓದಿದರೆ ಒಳ್ಳೆಯದು, ಅಂದರೆ ಎಜುಕೇಷನಲ್ಲಿ ಯಾವ ಕೋರ್ಸ್ ತಗೊಂಡ್ರೆ ಒಳ್ಳೆಯದು, ಯಾವ ಫೀಲ್ಡಿಗೆ ನಾನು ಹೋಗಬೇಕು, ಹಾಗೆಯೇ ನನ್ನ ಮದುವೆ ಜೀವನ ಚೆನ್ನಾಗಿರುತ್ತಾ, ಈ ರೀತಿಯ ಅನೇಕ ವಿಚಾರಗಳನ್ನು, ಅಂದರೆ ಪ್ರೆಡಿಕ್ಷನ್ ಮಾಡುವಂತಹ ಇವೆಂಟ್ ಪ್ರೆಡಿಕ್ಷನ್ ವಿಚಾರದಲ್ಲಿ ನಾವು ಭಾವಚಲಿತ ಕುಂಡಲಿಯನ್ನು ನೋಡೋದು ಒಳ್ಳೆಯದು. ಆದರೆ ಭಾವಚಲಿತ ಕುಂಡಲಿಯನ್ನು ಒಂದನ್ನೇ ನೋಡಿದ್ರೆ ಸಾಕಲ್ವಾ ಅನ್ನೋ ಪ್ರಶ್ನೆನೂ ಮೂಡ್ಬೋದು. ಆದರೆ ಲಗ್ನ ಕುಂಡಲಿಯನ್ನು ನಾವು ಯಾತಕ್ಕೆ ನೋಡಬೇಕು ಅಂತಂದರೆ, ಈಗ ಒಂದು ವೇಳೆ ಯಾವುದಾದ್ರೂ ಗ್ರಹದ ಜೊತೆಗೆ ಯುತಿ ಇದ್ದರೆ ಅದು ಏನಾದರೂ ಒಂದು ಸಮಸ್ಯೆಯನ್ನು ಅಥವಾ ಯೋಗವನ್ನು ಸೂಚಿಸುತ್ತೆ ಲಗ್ನ ಕುಂಡಲಿಯಲ್ಲಿ ಹೇಳೋದು. ಭಾವಚಲಿತ ಕುಂಡಲಿಯಲ್ಲಿ ಯುತಿ, ದೃಷ್ಟಿ ಅಲ್ಲಿ ಯಾ ಅದು ಯಾವ ವಿಚಾರನೂ ಬರಲ್ಲ, ಅಲ್ಲಿ ರಾಶಿಯ ವಿಚಾರಗಳು ಬರಲ್ಲ, ಅಲ್ಲಿ ಕೇವಲ ಮನೆ, ಯಾವ ಮನೆಯ ಒಂದು ರಿಸಲ್ಟನ್ನು ಅದು ಕೊಡುತ್ತೆ ಅನ್ನೋದು ಭಾವಚಲಿತ ಕುಂಡಲಿಯಲ್ಲಿ ಬರುತ್ತೆ. ಅದರಲ್ಲಿ ಈ ದೃಷ್ಟಿಯಾಗಲಿ ಯುತಿಯಾಗಲಿ ಆ ಥರದ್ದೇನೂ ಬರಲ್ಲ. ಆದರೆ ಲಗ್ನ ಕುಂಡಲಿಯಲ್ಲಿ ಯುತಿಯ ಮಾತು, ದೃಷ್ಟಿಯ ಮಾತು ಅದೆಲ್ಲ ಬರುತ್ತೆ. ಜೊತೆಗೆ ಈಗ ಅದೇ ಎಕ್ಸಾಂಪಲ್ ತಗೊಳ್ಳೋಣ, ಶನಿ ದಶ ಅಥವಾ ಭುಕ್ತಿ ನಡೀತಾ ಇದೆ. ಆಗ ಏನೋ ಒಂದು ಉದ್ಯೋಗದ ವಿಚಾರ ಇತ್ತು, ಸರಿ ಶನಿ ಯಾವ ಗ್ರಹದ ಜೊತೆಗೆ ಕುಳಿತಿದ್ದಾನೆ, ಆ ಒಂದು ಯುತಿಯ ಮೂಲಕ ಪರಿಣಾಮಗಳಲ್ಲಿಯೂ ಸ್ವಲ್ಪ ವ್ಯತ್ಯಾಸಗಳಾಗತ್ತೆ. ಅದಕ್ಕೆ ನಾವು ಲಗ್ನ ಕುಂಡಲಿಯನ್ನು ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಇಲ್ಲ ನಾನು ಇದನ್ನೊಂದೇ ನೋಡ್ತೀನಿ, ಇದನ್ನೇ ಹೋಗ್ತೀನಿ, ಆಗ ನಾವು ನಿರ್ಣಯಿಸುವ ಹಲವಾರು ವಿಚಾರಗಳಲ್ಲಿನೂ ತಪ್ಪಾಗುವಂಥ ಸಾಧ್ಯತೆ ಇರುತ್ತೆ, ಅಥವಾ ಕೆಲವೊಂದು ವಿಷಯಗಳನ್ನು, ಉತ್ತಮ ವಿಚಾರಗಳನ್ನು ನಾವು ಬಿಟ್ಟು ಬಿಡುವ ಸಾಧ್ಯತೆ ಇರುತ್ತೆ. ಅದಕ್ಕೆ ಒಬ್ಬ ವ್ಯಕ್ತಿಯ ಸ್ವಭಾವ ಹೇಗಿರುತ್ತೆ, ಅವನ ಮಾತು ಹೇಗಿರುತ್ತೆ, ಅವನ ಜೀವನ ಶೈಲಿ ಹೇಗಿರುತ್ತೆ, ಒಬ್ಬ ವ್ಯಕ್ತಿಯ ನಡವಳಿಕೆ ಹೇಗಿರುತ್ತೆ, ಇದನ್ನೆಲ್ಲ ನಾವು ನೋಡಬೇಕಾದ್ರೆ ಲಗ್ನ ಕುಂಡಲಿಯನ್ನು ನೋಡಲೇಬೇಕು. ಯೋಗಗಳನ್ನು ನೋಡಬೇಕಾದ್ರೆ ಅಥವಾ ಏನಾದರೂ ತೊಂದರೆಗಳನ್ನು ನೋಡಬೇಕಾದ್ರೆ ನಾವು ಲಗ್ನ ಕುಂಡಲಿಯನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ಮತ್ತು ಎಷ್ಟೋ ಸಾರಿ ಜನರ ಪ್ರಶ್ನೆ ಇರುತ್ತೆ, ಅಂದರೆ ಕೆಲವರಿಗೆ ತುಂಬ ಮಾನಸಿಕ ಸಮಸ್ಯೆಗಳು ಆಗ್ತಾ ಇರುತ್ತೆ, ಇದು ಯಾಕೆ ಆಗ್ತಾ ಇದೆ? ಆಗ ನಾವು ಲಗ್ನ ಕುಂಡಲಿ ನೋಡಬೇಕಾಗತ್ತೆ. ಕೆಲವರು ಕೇಳ್ತಾರೆ, ಇಂಥವರು ಸೂಸೈಡ್ ಮಾಡಿಕೊಂಡ್ರು, ಯಾಕೆ ಮಾಡಿಕೊಂಡ್ರು, ಏನಾಗಿತ್ತು, ಎಲ್ಲ ಚೆನ್ನಾಗಿತ್ತು, ಯಾವುದೂ ರೀಸನ್ ಗೊತ್ತಿಲ್ಲ, ಏನಕ್ಕೆ ಮಾಡಿಕೊಂಡ್ರು? ಇದನ್ನು ನೋಡಬೇಕಾದ್ರೆ ನಾವು ಲಗ್ನ ಕುಂಡಲಿಯನ್ನೇ ನೋಡಬೇಕಾಗತ್ತೆ. ಹಾಗೆಯೇ ಅತಿಯಾದಂತಹ ಅನಾರೋಗ್ಯ ಸಮಸ್ಯೆ ಬಾರಿ ಬಾರಿ ಬರ್ತಾ ಇದೆ, ಏನಾದರೂ ವಾಸ್ತು ತೊಂದರೆ ಇದೆಯಾ ಲಗ್ನ ಕುಂಡಲಿಯ ಮೂಲಕ ಅದನ್ನು ನೋಡ್ತಕ್ಕಂಥದ್ದು, ಅಥವಾ ಏನಾದರೂ ಪೂರ್ವ ಜನ್ಮಕ್ಕೆ ಸಂಬಂಧಪಟ್ಟದ್ದೇನಾದರೂ ಇದೆಯಾ ಅದಕ್ಕೆ, ಈ ರೀತಿ ಹಲವಾರು ವಿಚಾರಗಳಲ್ಲಿ ವ್ಯಕ್ತಿಯ ಜೀವನದವನ್ನು ನಾವು ಹೊಕ್ಕು ನೋಡಬೇಕಾದ್ರೆ ಅಲ್ಲಿ ನಾವು ಲಗ್ನ ಕುಂಡಲಿಯನ್ನು ನೋಡಲೇಬೇಕಾಗತ್ತೆ. ಅದಕ್ಕಾಗಿ ನಾವು ಕೇವಲ ಒಂದನ್ನೇ ಇಟ್ಕೊಂಡು ಪ್ರೆಡಿಕ್ಷನ್ ಮಾಡ್ತೀನಿ, ಇಲ್ಲ ನಾನು ಲಗ್ನ ಕುಂಡಲಿ ಒಂದನ್ನೇ ಇಟ್ಕೊಂಡು ಪ್ರೆಡಿಕ್ಷನ್ ಮಾಡ್ತೀನಿ, ಅಥವಾ ನಾನು ಕೇವಲ ಭಾವಚಲಿತವನ್ನು ಇಟ್ಕೊಂಡು ಮಾತ್ರ ನಾನು ಪ್ರೆಡಿಕ್ಷನ್ ಮಾಡ್ತೀನಿ, ಅಥವಾ ಅದನ್ನಷ್ಟೇ ನೋಡ್ತೀನಿ, ಅದು ಅಷ್ಟು ಉತ್ತಮವಾದದ್ದಲ್ಲ. ಮತ್ತು ಒಬ್ಬ ಒಂದು ಅಸ್ಟ್ರಾಲಜರ್ಗೆ ಅವನು ಒಬ್ಬ ಜ್ಯೋತಿಷ್ಯಕಾರನಾಗಿ ನೋಡಬೇಕಾದ್ರೆ ಅವನಿಗೆ ಒಂದು ಬ್ರಾಡ್ ಮೈಂಡ್ ಬೇಕು. ಅಂದರೆ ವಿಶಾಲವಾದಂತಹ ದೃಷ್ಟಿಕೋನದಿಂದ ಅವನು ಜಾತಕವನ್ನು ನೋಡಬೇಕಾಗತ್ತೆ, ಪರಿಶೀಲನೆ ಮಾಡಬೇಕಾಗತ್ತೆ. ಇದು ಒಂದೇ ಸತ್ಯ ಅಥವಾ ಇದು ಒಂದನ್ನೇ ನೋಡ್ತೀನಿ, ಬಾಕಿದೆಲ್ಲ ಸುಳ್ಳು, ಆ ನ್ಯೂಮರಾಲಜಿ ಸುಳ್ಳು ಅಥವಾ ವಾಸ್ತು ಸುಳ್ಳು ಅಥವಾ ಬೇರೆದೆಲ್ಲ ಸುಳ್ಳು, ಇದು ಒಂದೇ ಸತ್ಯ, ಇದು ಒಂದರನ್ನೇ ನೋಡ್ತೀನಿ, ಆ ರೀತಿಯಲ್ಲ. ಅಂದರೆ ಕೆಲವೊಂದು ಕಾರಣಗಳಿಂದ ವ್ಯಕ್ತಿಗೆ ಸಮಸ್ಯೆ ಉಂಟಾಗ್ತಾ ಇದ್ದಿರ್ಬೋದು. ಅದಕ್ಕೆ ನಾವು ಲಗ್ನ ಕುಂಡಲಿಯನ್ನು ಪರಿಶೀಲನೆ ಮಾಡುವಂಥದ್ದು, ಅಥವಾ ಸ್ವಲ್ಪ ಮಟ್ಟಿಗೆ ನ್ಯೂಮರಾಲಜಿ ಗೊತ್ತಿದೆ ಅಂದರೆ ಸ್ವಲ್ಪ ಮಟ್ಟಿಗೆ ಅಂದರೆ ಅವಶ್ಯಕತೆ ಅನಿಸಿದರೆ ಅದನ್ನು ಕೂಡ ಚೆಕ್ ಮಾಡ್ತಕ್ಕಂಥದ್ದು, ಅಥವಾ ಕುಂಡಲಿಯ ಮೂಲಕ ಏನೋ ಸ್ವಲ್ಪ ವಾಸ್ತುವಿಗೆ ಸಂಬಂಧಪಟ್ಟದ್ದು ಏನೋ ಅನ್ನಿಸ್ತಿದೆ, ಫೀಲ್ ಆಗ್ತಿದೆ ಅಂದರೆ ಸ್ವಲ್ಪ ಮಟ್ಟಿಗಾದರೂ ನನಗೆ ನೋಡೋದಕ್ಕೆ ಸಾಧ್ಯ ಆದರೆ ನೋಡುವಂಥದ್ದು. ಈ ರೀತಿ ಅಲ್ಲಿ ನೋಡುವಂಥದ್ದು ಒಳ್ಳೆಯದು. ಜೊತೆಗೆ ಒಬ್ಬ ವ್ಯಕ್ತಿಗೆ ನಾವೇನಾದರೂ ರೆಮಿಡಿ ಹೇಳ್ತೀವಿ ಅಂತಂದರೆ, ಏನೋ ಒಂದು ಪರಿಹಾರ ಹೇಳ್ತೀವಿ ಅಂತಂದರೆ, ಕೇವಲ ನಾನು ಭಾವಚಲಿತ ಕುಂಡಲಿಯನ್ನು ಮಾತ್ರ ಅವಲಂಬಿಸಿ ಪರಿಹಾರ ಹೇಳ್ತೀನಿ ಅಂತಂದರೆ ಅದು ಅಷ್ಟೊಂದು ಉತ್ತಮ ಅಲ್ಲ, ಸೂಕ್ತ ಅಲ್ಲ. ಆದರೆ ಲಗ್ನ ಕುಂಡಲಿಯನ್ನು ಗಮನದಲ್ಲಿಟ್ಕೊಂಡು ಅಥವಾ ಏನಾದರೂ ನನಗೆ ಇನ್ನೂ ಅವಶ್ಯಕತೆ ಬಿದ್ದಲ್ಲಿ ನವಾಂಶವನ್ನು ಸಹ ಗಮನದಲ್ಲಿಟ್ಕೊಂಡು ಅಲ್ಲಿ ಪರಿಹಾರವನ್ನು ಹೇಳ್ದಲ್ಲಿ ಅದು ಹೆಚ್ಚು ಉತ್ತಮವಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಎರಡನ್ನೂ ಜೊತೆ ಜೊತೆಯಲ್ಲಿ, ಎರಡನ್ನೂ ನಮ್ಮ ಕಣ್ಣುಗಳು ಅಂತಲೇ ತಿಳ್ಕೊಂಡು ಅದನ್ನು ಜೊತೆ ಜೊತೆಯಲ್ಲಿ ನಾವು ಕೇರ್ ಮಾಡಿಕೊಂಡು ನೋಡ್ಕೊತ ಹೋದರೆ ತುಂಬಾ ಒಳ್ಳೆಯದು. ಇದಾಗಿತ್ತು ಭಾವಚಲಿತ ಕುಂಡಲಿ, ಲಗ್ನ ಕುಂಡಲಿಯ ಬಗ್ಗೆ ಒಂದು ಸ್ವಲ್ಪ ಮಟ್ಟಿಗಿನ ಒಂದು ವಿಚಾರಗಳು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಚಾರಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.